Hello friends, welcome back to information with Y B YouTube ಚಾನಲ್ಗೆ ಸದಾ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ. ಸೊ ಫ್ರೆಂಡ್ಸ್, ಈ ಹಿಂದೆ ನಾನು ಒಂದು ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡ್ಕೊ ಮಾಡ್ತೀನಿ ಅಂತ ಹೇಳಿದ್ದೆ. ನಿಮಗೆ ನೆನಪಿದ್ರೆ ಡೆವಲಪರ್ ಆಪ್ಷನ್ ಇದನ್ನು ಆನ್ ಆನ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಇದರ ಒಂದು ಎಲ್ಲ ಆಪ್ಷನ್ಗಳನ್ನು ನಾವು ತಿಳ್ಕೊಬೇಕಾದ್ರೆ ವಿಡಿಯೋ ಲೆಂತಿ ಆಗುತ್ತೆ. ಆದ್ದರಿಂದ ನಾನು ಒಂದು ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅದರ ಮುಂದುವರಿದ ಭಾಗ ಇದರಲ್ಲಿ ಹೇಳ್ತಾ ಇದ್ದೇನೆ. So friends, first of all ನಾನು ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಡೆವಲಪರ್ ಆಪ್ಷನ್ ಅಂತ ಬಂದಿರುತ್ತೆ. ನಿಮಗೆ ಮೋ ವಿವೋ ಆಗಿದ್ರೆ ಮೋರ್ ಆಪ್ಷನ್ ಹಾಗೂ ಕೆಲವೊಂದು ಫೋನ್ಗಳಲ್ಲಿ ಅಡಿಷ್ನಲ್ ಸೆಟ್ಟಿಂಗ್ಸ್ ಒಳಗಡೆ ಸಿಗುತ್ತೆ, ನೋಡಿ ಹೋಗಿ ನೋಡ್ಕೋಬೋದು. ಸೊ ಫ್ರೆಂಡ್ಸ್, ನಾನಿವಾಗ ಒಂದು ನಿಮಿಷ ಇವಾಗ ಸ್ಕ್ರಾಲ್ ಡೌನ್ ಮಾಡ್ಕೊಳ್ತೀನಿ ನಾನಿಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಡೆವಲಪರ್ ಆಪ್ಷನ್ ಅಂತ ಇದೆ, ಇಲ್ಲಿ ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹಿಂಗೆ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಳ್ತಾ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಎಲ್ಲ ಎಕ್ಸ್ಪ್ಲೋರ್ ಮಾಡಿ ನೋಡಿದಾಗ ನನಗೆ ವಿಚಿತ್ರ ಅನಿಸಿದೆ. ಇಲ್ಲಿ ಡ್ರಾಯಿಂಗ್ ಅಂತ ಇದೆ ನೋಡಿ, ಹೆಡ್ಡಿಂಗ್ ಇದೆ. ಇದು ಆ ತಕ್ಷಣದಲ್ಲಿ ಏನು ಬರ್ತಾವಲ್ಲ, ಇದು ಸ್ಕ್ರೀನ್ ಸಂಬಂಧಪಟ್ಟಿರುವಂತಹದ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ ಶೋ ಸರ್ಫೇಸ್ ಅಪ್ಡೇಟ್ಸ್ ಅಂತ ಇದೆ ನೋಡಿ. ಇದು ಏನಪ್ಪ ಅಂತಂದರೆ, ನಿಮ್ಮ ಫೋನಲ್ಲಿ ಯಾವುದೋ ಒಂದು ನೀವು ಬಟನ್ನ ಪ್ರೆಸ್ ಮಾಡಿದ ತಕ್ಷಣವೇ ಆ ಒಂದು ಬಟನ್ನು ಲೈಟು ಹಾಗೂ ಆ ಒಂದು ಬಟನ್ ಒಂಥರ ಮಿಂಚುವಂಥದ್ದು ಆಗುತ್ತೆ. ಇದರಿಂದ ನಿಮ್ಮ ಒಂದು ಫೋನ್ನ ಬ್ಯಾಟ್ರಿ ಕನ್ಸ್ಯೂಮ್ ಆಗುತ್ತೆ ಹಾಗೂ ಫೋನ್ ಹೀಟ್ ಆಗಿರುವಂಥದ್ದು ಆಗ್ತಿರುತ್ತೆ. ಇದಕ್ಕಾಗಿ ನೀವು ಇದನ್ನು ಆಫ್ ಇಟ್ಕೊಳ್ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದು ಇದ್ರ ಪಕ್ಕ ಇದೆ ಅಲ್ಲ, ಇದು ಇದು ಸೇಮೇ ಅದರ ಥರನೇ, ಅದರ ಸ್ವಲ್ಪ ಚೇಂಜಸ್ ಇದೆ. ಆದರೆ ಇದ್ರ ಪಕ್ಕ ಏನಿದೆ ಅಲ್ಲ, ಫೋರ್ಸ್ ಆರ್ ಟಿ ಎಲ್ ಅಂತ ಇದೆ ಅಲ್ಲ, ಇದನ್ನು ಆನ್ ಮಾಡಿ ನೋಡಿ ನೀವು, ವಿಚಿತ್ರ ಅಂದರೆ ವಿಚಿತ್ರ ಆಗಿಬಿಡುತ್ತೆ ನಿಮ್ಮ ಫೋನು. ಇವಾಗ ಉದಾಹರಣೆಗೆ ನೋಡಿ, ನಾನಿವಾಗ ಹೋಮ್ ಬರ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಂದು ಫಸ್ಟಲ್ಲಿ ಫೋನ್ ಇದೆ ನೋಡಿ, ಇಲ್ಲಿ ಯೂಟ್ಯೂಬ್ ಅಂತಿದೆ. ಇಲ್ಲೊಂದು ನಾನು ಫೋಲ್ಡರ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸೆಟ್ಟಿಂಗ್ಸ್ ಓಪನ್ ಮಾಡ್ತೀನಿ ನೋಡಿ. ಇದು ಒಂದು ನಿಮಿಷ, ನಾನು ಡೆವಲಪರ್ ಆಪ್ಷನ್ ಒಳಗಡೆ ಹೋಗ್ತೀನಿ ವಾಪಸ್ಸು. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಿದೆ.
ನೋಡಿ ಫ್ರೆಂಡ್ಸ್, ಇದು ಆಫಲ್ಲಿದೆ. ಇದನ್ನು ಆನಲ್ಲಿ ಮಾಡಿದ ತಕ್ಷಣ ನೋಡಿ ನಮ್ಮ ಫೋನ್ ಎಲ್ಲ ವಿಚಿತ್ರ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹೋಮ್ ಬರ್ತೀನಿ. ನೋಡಿ ಫ್ರೆಂಡ್ಸ್, ನನ್ನ ಫೋನ್ ಎಲ್ಲ ಉಲ್ಟಂ ಪಲ್ಟ ಆಗಿಬಿಡುತ್ತೆ. ಈ ರೀತಿ ಆಗುತ್ತೆ ಈ ಒಂದು ಆಪ್ಷನ್ ನಾವು ಆನ್ ಮಾಡ್ಕೊಂಡಿದ್ರೆ. ಅದಕ್ಕಾಗಿ ನೀವು ಇದನ್ನು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇಟ್ಕೊಳ್ಬೋದು. ಅದೆಲ್ಲ ಆದಮೇಲೆ ಇಲ್ಲಿ ಬನ್ನಿ, ಇಲ್ಲಿ ನಾಲ್ಕನೇ ಆಪ್ಷನ್ ಏನಿದೆ ವಿಂಡೋ ಅನಿಮೇಷನ್ ಸ್ಕೇಲ್ ಅಂತ. ಇದು ಏನಪ್ಪ ಅಂತಂದರೆ ನಮ್ಮ ಒಂದು ಆ್ಯಪ್ಸ್ಗಳು ಏನು ಅವು ವಿಂಡೋಸ್, ಈಗ ಮನೆಗೆ ಹೇಗೆ ಕಿಟಕಿಗಳಿರ್ತವೆ ಹಾಗೆ ನಮಗೆ ಅದು ಸ್ಕ್ರೀನ್ಗೆ ಕಿಟಕಿ ಇದ್ದ ಹಾಗೆ. ಸೊ ಫ್ರೆಂಡ್ಸ್, ಇದನ್ನು ನೀವು ಅನಿಮೇಷನ್ ಆಫ್ ಅಂತಿದೆ, ಜೀರೋ ಜೀರೋ ಫೈವ್ ಎಕ್ಸ್ ಅಂತಿದೆ ನೋಡಿ, ಇದಕ್ಕೆ ಇಟ್ಕೋಬೇಕು ನೀವು. ಇದಕ್ಕೆ ಇಟ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಆ್ಯಪ್ಸು ಓಪನ್ ಮಾಡಬೇಕಾದ್ರೆ ನಮಗೆ ಸ್ಲೋ ಆಗಿ ಓಪನ್ ಆಗ್ತಾ ಇರುತ್ತೆ. ಸೊ ಕೆಲವೊಬ್ಬರು ವಿಡಿಯೋ ಮಾಡ್ಯಾರೆ, ನಾ ಹೆಸರು ಮೆನ್ಷನ್ ಮಾಡೋಕ್ಕೆ ಇಷ್ಟಪಡಲ್ಲ. ಏನು ಹೇಳ್ತಾರೆ ಅಂತ ಅಂದರೆ ಇದನ್ನು ಈ ಒಂದು ಆಪ್ಷನ್ನು ಎಲ್ಲ ಕ ಎಲ್ಲ ಕಡೆಯೂ ವರ್ಕ್ ಆಗೋಲ್ಲ ಈ ಒಂದು ಆಪ್ಷನ್ನು. ಈ ಉದಾಹರಣೆಗೆ ಇವಾಗ ವಾಟ್ಸಪ್ಪಲ್ಲಿದ್ದೀವಿ ಅಂತಂದರೆ ನಾವು ಏನೋ ಒಂದು ಆಪ್ಷನ್ನ ಕ್ಲಿಕ್ ಮಾಡಿದ್ದೀವಿ ಅಂತಂದರೆ ಅಲ್ಲಿ ಫಾಸ್ಟಾಗಿ ವರ್ಕ್ ಆಗೋಲ್ಲ ಅದು. ಇದು ಏನಕ್ಕಪ್ಪ ಅಂತಂದರೆ ವಿಂಡೋ ಅನಿಮೇಷನ್ ಸ್ಕಿಲ್ ಅರ್ಥ ಮಾಡ್ಕೊಳ್ಳಿ. ವಿಂಡೋ ಅಂತಂದರೆ ನಮ್ಮ ಫೋನಿನಲ್ಲಿರುವಂತಹ ಆ್ಯಪ್ಸ್ಗಳು, ಆ ಆ್ಯಪ್ಸ್ಗಳು ಯಾವ ರೀತಿ ವೇಗವಾಗಿ ಓಪನ್ ಆಗಬೇಕೋ ಅಥವಾ ನಮಗೆ ಸ್ಲೋ ಆಗಿ ಆ ಒಂದು ನಾವು ಯಾವ ಆ್ಯಪ್ ಓಪನ್ ಮಾಡಿದ್ದೀವಿ ಆ ಆ್ಯಪು ನಮಗೆ ಚಿತ್ರ ಬಂದು ಡಿಸ್ಪ್ಲೇ ಐಕಾಸ್ ಡಿಸ್ಪ್ಲೇ ಆಗಿ ಸ್ಲೋ ಆಗಿ ಓಪನ್ ಆಗಬೇಕು ಅಂತ ಇದು ಆಪ್ಷನ್ನು. ಸೊ ಫ್ರೆಂಡ್ಸ್, ಇದು ಎಲ್ಲ ಕಡೆ ವರ್ಕ್ ಆಗೋಲ್ಲ, ಅಲ್ಲಿ ಅಷ್ಟೇ ವರ್ಕ್ ಆಗೋದು ಅಂದರೆ ನಿಮ್ಮ ಆ್ಯಪ್ಸ್ಗಳಲ್ಲಿ. ಇನ್ನು ನೆಕ್ಸ್ಟ್ ಬನ್ನಿ, ಟ್ರಾನ್ಸಿ ಟ್ರಾನ್ಸಿಷನ್ ಅನಿಮೇಷನ್ ಸ್ಕಿಲ್ ಅಂತ ಇದೆ. ಸೊ ಫ್ರೆಂಡ್ಸ್, ಇದು ಕೂಡ ಅಷ್ಟೇ, ಇದು ಆ್ಯಪ್ಗಳಿಗೆ ವರ್ಕ್ ಆಗೋಲ್ಲ. ಸ್ಕ್ರೀನ್ ಟು ಸ್ಕ್ರೀನ್ ಅಂತಂದರೆ ನಾವೀಗ ಹೋಮ್ ಸ್ಕ್ರೀನಿಗೆ ಬರ್ತೀವಿ, ಅದಾದ ನಂತರ ಆ್ಯಪ್ ಸ್ಕ್ರೀನು ಅಂತಂದರೆ ಒಂದು ಒಂದು ಬೆಟ್ಟಿಂದ ನಾವು ಸ್ವೈಪ್ ಅಪ್ ಮಾಡಿದ್ರೆ ನಮಗೆ ಆ್ಯಪ್ ಸ್ಕ್ರೀನ್ ಬರುತ್ತೆ, ಹಾಗೆ ಡೌನ್ ಮಾಡಿದ್ರೆ ನಮಗೆ ಹೋಮ್ ಸ್ಕ್ರೀನ್ ಬರುವಂಥದ್ದು. ಸೊ ಫ್ರೆಂಡ್ಸ್, ಇದು ಅದು ನೋಡಿ ಫ್ರೆಂಡ್ಸ್, ಇದು ಇದು ಫೈವ್ ಎಕ್ಸ್ ಅಂತ ಇದೆಯಲ್ಲ, ಜೀರೋ ಫೈವ್ ಎಕ್ಸ್ ಅಂತ ಇದೆಯಲ್ಲ, ಅದನ್ನೇ ಇಟ್ಕೋಬೇಕು. ಸೊ ಫ್ರೆಂಡ್ಸ್, ಇಲ್ಲೇನಿದೆ ಅನಿಮೇಷನ್ ಡ್ಯೂರೇಷನ್ ಸ್ಕೇಲ್ ಅಂತ ಏನಿದೆ, ಇದನ್ನು ನೀವು ಇದು ಅಷ್ಟೇ ಫೈವ್ ಎಕ್ಸ್ಗೆ ಜೀರೋ ಫೈವ್ ಎಕ್ಸ್ಗೆ ಇಟ್ಕೋಬೇಕು. ಇದೇನಪ್ಪ ಅಂತಂದರೆ ಇದು ಅವು ಎರಡು ಏನಿದಾವೋ ಅದು ಅದಕ್ಕೆ ಟೈಮ್ ಇದ್ದಂಗೆ ಇದು ಇವು ಅಷ್ಟು ನಾ ಟ್ರೈ ಮಾಡ್ದಂಗೆ ಏನು ವರ್ಕ್ ಆಗಿಲ್ಲ, ಬಟ್ ಮಿಲಿ ಸೆಕೆಂಡ್ಗಳಲ್ಲಿ ಅಷ್ಟೇ ವರ್ಕ್ ಆಗುವಂಥದ್ದು ಅಷ್ಟೇ ಇದು. ಇದರಿಂದ ನಿಮ್ಮ ಹೋಮ್ ಸ್ಕ್ರೀನ್ ಹಾಗೂ ಆ್ಯಪ್ ಸ್ಕ್ರೀನ್ ಅಷ್ಟೇ ಫಾಸ್ಟ್ ಆಗುತ್ತೆ ಹೊರತು ನಿಮ್ಮ ಫೋನು ಎಲ್ಲ ಫಾಸ್ಟ್ ಆಗೋಲ್ಲ.
ನೋಡಿ ಫ್ರೆಂಡ್ಸ್, ಇಲ್ಲಿ ಸಿಮಿಲರಿ ಸೆಕೆಂಡರಿ ಡಿಸ್ಪ್ಲೇ ಅಂತಿದೆ. ಇದು ಏನಪ್ಪ ಅಂತಂದರೆ ನಿಮ್ಮ ಫೋನ್ಗಳಲ್ಲಿ ಏ ಮಾಮೂಲಿ ಫೋನ್ ಯೂಸ್ ಮಾಡ್ತಿರ್ತೀರಲ್ಲ, ಅಲ್ಲಿ ಒಂದು ಎಕ್ಸ್ಟ್ರಾ ಸ್ಕ್ರೀನ್ ಇರೋ ಥರ ಕಾಣ್ತಾ ಇರುತ್ತೆ ನಿಮಗೆ. ಇದು ಇಷ್ಟೇ ಬಿಟ್ಟರೆ ಇದೇನು ಉಪಯೋಗ ಇಲ್ಲ. ಇದು ನಾ ವಿಂಡೋ ಅನಿಮೇಷನ್ ಸ್ಕಿಲ್ ಬಗ್ಗೆ ಏನು ಹೇಳಿದ್ನೆ, ಫಾರ್ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ನೋಡಿ ಇಲ್ಲಿ ಆ್ಯಪ್ಗಳು ಇದು ಓಪನ್ ಮಾಡ್ತೀನಿ ನಾನೀಗ. ಇದು ಓಪನ್ ಮಾಡ್ತೀನಿ ಮತ್ತು ಕ್ಲೋಸ್ ಮಾಡ್ತೀನಿ. ಇದನ್ನು ಯೂಟ್ಯೂಬ್ ಇದನ್ನು ಓಪನ್ ಮಾಡ್ತೀನಿ ಮತ್ತು ಕ್ಲೋಸ್ ಮಾಡ್ತೀನಿ. ಇಲ್ಲಿ ನೋಡಿ, ಇದನ್ನು ಕ್ಲೋಸ್ ಮಾಡ್ತೀನಿ. ಇದು ನೋಡಿ ವಾಟ್ಸಪ್ಪು, ಇವು ಎಲ್ಲ ನಮಗೆ ವಿಂಡೋಗಳು ಇದ್ದಾಗೆ. ಮತ್ತು ಇದು ಸ್ಕ್ರೀನ್ ನೋಡಿ, ಈಗೇನು ಹೋಗ್ತೀವೋ ಇದು ಟ್ರಾನ್ಸಿಷನ್ ಅನಿಮೇಷನ್ ಸ್ಕಿಲ್ ಇದು ನೋಡಿ. ಇದೆಲ್ಲ ಅಷ್ಟೇ ಫಾಸ್ಟ್ ಆಗುತ್ತೆ, ಅದು ಮಿಲಿ ಸೆಕೆಂಡ್ಗಳಷ್ಟೇ, ಪೂರ್ತಿ ಏನು ಫಾಸ್ಟ್ ಆಗೋಲ್ಲ. ಸೊ ಫ್ರೆಂಡ್ಸ್, ಇದು ಈ ಒಂದು ಆಪ್ಷನ್ ಇರುವಂಥದ್ದು ನೋಡಿ ಫ್ರೆಂಡ್ಸ್. ಅದೆಲ್ಲ ಆದಮೇಲೆ ಇಲ್ಲಿ ಮಿನಿಮಮ್ ವಿಡ್ತ್ ಅಂತ ಇದೆ. ಇದಂತಂದರೆ ನಿಮ್ಮ ಸ್ಕ್ರೀನು ದೊಡ್ಡದಾಗುತ್ತೆ ಹಾಗೂ ಚಿಕ್ಕದಾಗುತ್ತೆ. ನೋಡಿ ಇಲ್ಲಿ ಮುನ್ನೂರ ಎಂಬತ್ನಾಲ್ಕು ಇದೆ ಬೈ ಡಿಫಾಲ್ಟಾಗಿ. ನೀವು ಬೇಕಿದ್ರೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ನಾನೇನು ರೆಕಮೆಂಡ್ ಮಾಡ್ತೀನಿ ಅಂತಂದರೆ ಇಷ್ಟೇ ಇರಲಿ, ನೀವೇನು ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಕ್ಯಾನ್ಸಲ್ ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಡಿಸ್ಪ್ಲೇ ಚೇಂಜ್ ಆಗುವಂಥದ್ದು ನಿಮಗೆ ಸ್ಟೈಲಾಗಿ ಬರುತ್ತೆ. ಇದು ನಿಮಗೆ ವಾಟರ್ಫುಲ್ ಕಟೌಟ್ ಇದನ್ನೆಲ್ಲ ನೀವು ನಿಮಗೆ ಯಾವ ರೀತಿ ಅನಿಸುತ್ತೆ ನೋಡಿ ಆ ರೀತಿ ಇಟ್ಕೊಳ್ಳಿ. ನಾನೇನು ರೆಕಮೆಂಡ್ ಮಾಡ್ತೀನಿ ಅಂತಂದರೆ ಬೈ ಡಿಫಾಲ್ಟಾಗಿ ಯಾವ ರೀತಿ ಇರುತ್ತೆ ಅದೇ ರೀತಿ ಬಿಟ್ಬಿಡಿ. ಇದು ಏನು ಚೇಂಜಸ್ ಮಾಡ್ತೀರ ನೀವು, ಇದು ಸ್ಟೈಲಾಗೇನೋ ಕಾಣಿಸುತ್ತೆ, ಬಟ್ ಆದರೆ ನಿಮ್ಮ ಬ್ಯಾಟ್ರಿ ಡ್ರೈನ್ ಆಗುವಂಥದ್ದು, ಬ್ಯಾಟ್ರಿ ಬೇಗನೆ ಖಾಲಿ ಆಗುವಂಥದ್ದು ಈ ರೀತಿ ಆಗ್ತಿರುತ್ತೆ. ಹಾಗೆ ಸ್ಕ್ರೀನು ಇದೇನು ಕಲರು ಹೊಡಿತಿರುತ್ತೋ ಬಣ್ಣ ಬಣ್ಣಗಳ ಥರ ಒಂಥರ ಸ್ಟೈಲಿಶ್ ಆಗಿ ಬರುತ್ತೆ ಅದು. ಅದರಿಂದ ನಿಮ್ಮ ಒಂದು ಸ್ಕ್ರೀನು ಹೀಟ್ ಆಗುತ್ತೆ, ಆಮೇಲೆ ಫೋನ್ ಹೀಟ್ ಆಗುತ್ತೆ, ಬ್ಯಾಟ್ರಿ ಕೂಡ ಡ್ರೈನ್ ಆಗುವಂಥದ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ ಟ್ರಾನ್ಸ್ಪರೆಂಟಿಂಗ್ ನಾವಿ ನಾವಿಗೇಷನ್ ಬಾರ್ ಅಂತ ಇದೆ. ಇದನ್ನೇ ನೋಡಿ ಫ್ರೆಂಡ್ಸ್, ಇದನ್ನು ಆನ್ ಮಾಡಿದ ತಕ್ಷಣವೇ ಇಲ್ಲಿ ಹೋಮ್ ಹಾಗೂ ಬ್ಯಾಕ್ ಬಟನ್ ಎಲ್ಲ ಒಂಥರ ಚೇಂಜ್ ಆದವು. ಅದನ್ನು ಆಫ್ ಮಾಡ್ಕೊತೀನಿ ಇದನ್ನು. ನೋಡಿ ಫ್ರೆಂಡ್ಸ್, ಇಲ್ಲಿ ಚೇಂಜ್ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ನೀವೆಲ್ಲ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ನಿಮಗೆ ಸ್ಕ್ರೀನ್ ಯಾವ ರೀತಿ ಒಂಥರ ಯಾವ ರೀತಿ ನಿಮಗೆ ಅಡ್ಜಸ್ಟ್ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಾ ಏನು ರೆಕಮೆಂಡ್ ಮಾಡ್ತೀನಿ ಅಂತಂದರೆ ಬೈ ಡಿಫಾಲ್ಟಾಗಿ ಹಾಗೇ ಬಿಟ್ಬಿಡಿ. ನೀವೇನು ಚೇಂಜಸ್ ಮಾಡೋದ್ರಿಂದ ನಿಮ್ಮ ಒಂದು ಸ್ಕ್ರೀನು ಹೀಟ್ ಆಗುತ್ತೆ ಹಾಗೂ ಫೋನ್ ಹೀಟ್ ಆಗುತ್ತೆ, ಬ್ರೈನ್ ನಿಮ್ಮ ಒಂದು ಬ್ಯಾಟ್ರಿ ಡ್ರೈನ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ information. ನೆಕ್ಸ್ಟ್ ವೀಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ನೆಕ್ಸ್ಟ್ ಪ್ಲೇಲಿಸ್ಟಲ್ಲಿ ಸಿಗ್ತೀನಿ.